Hello everyone, welcome back to my channel Bright Learning. ಇವತ್ತಿನ ಕ್ಲಾಸಲ್ಲಿ ನಾವು ಸಾಮಾನ್ಯವಾಗಿ ತುಂಬಾ ಜನರಿಗೆ ಕನ್ಫ್ಯೂಸ್ ಆಗುವಂತಹ concept present perfect and past perfect tenses ಅನ್ನ ಹೇಗೆ ಮಾಡೋದು ಅನ್ನೋದನ್ನ ನಾವು ಕಲಿಯೋಣ. ಯೂಶಲಿ ಎಲ್ಲರಿಗೂ ಕನ್ಫ್ಯೂಸ್ ಆಗುತ್ತೆ ಟೆನ್ಸಸ್ ಅಲ್ಲಿ. ಮೊದಲೇನೆ ಟೆನ್ಸಸ್ ಅಂದ್ರೆ confuse present and past tense. ಅದರಲ್ಲೂ present perfect ಮತ್ತೆ ಪಾಸ್ಟ್ ಪರ್ಫೆಕ್ಟ್ಸ್ ಅನ್ನ ಯಾವಾಗ ಹೇಗೆ ಯೂಸ್ ಮಾಡಬೇಕು ಅನ್ನೋದು ಎಲ್ಲರಿಗೂ ಕನ್ಫ್ಯೂಸ್ ಆಗಿರುತ್ತೆ. ಹಾಗಾದ್ರೆ ಇವತ್ತು ನಾವು ನೋಡೋಣ. ಇಲ್ಲಿ ನೋಡಿ, ನಾನು ಆಲ್ರೆಡಿ ಒಂದಿಷ್ಟು ಸೆಂಟೆನ್ಸ್ ಅನ್ನ ಬರ್ದಿದ್ದೀನಿ. See the sentence, I have visited Paris several times. ಇಲ್ಲಿ ನೋಡಿ, have visited, has studied, she has studied, she has studied in Paris. We have received the package. Have you finished your work? ಈ ಎಲ್ಲ ಕಡೆ ಹ್ಯಾವ್ ಯಾಕೆ ಬಂದಿದೆ, ಇಲ್ಲಿ ಹ್ಯಾಸ್ ಯಾಕೆ ಬಂದಿದೆ, ಈ ಹ್ಯಾವ್ ಅನ್ನು ನಾವು ಎಲ್ಲಿ ಯೂಸ್ ಮಾಡಬೇಕು ಅಲ್ವಾ? ಇದೆಲ್ಲ ನಿಮಗೆ ಕನ್ಫ್ಯೂಷನ್ ಇರುತ್ತೆ. ಈ ಹ್ಯಾವ್ ಅನ್ನು ನಾವು ಹೇಗೆ ಮತ್ತೆ ಎಲ್ಲಿ ಯೂಸ್ ಮಾಡಬೇಕು ಅನ್ನೋದಕ್ಕಿಂತ ಮುಂಚೆ ನಾವು first of all tense table ಅನ್ನ ತಿಳ್ಕೊಬೇಕು. ಇಲ್ಲಿ ನೋಡಿ, ಫಸ್ಟ್ ಈ ಸೆಂಟೆನ್ಸ್ ಅನ್ನ ನೋಡ್ಕೊಳ್ಳಿ, ಆಮೇಲೆ ಮತ್ತೆ ಅಗೇನ್ ಈ ಸೆಂಟೆನ್ಸ್ ಅನ್ನ ನಾನು ಬರೀತೀನಿ. I have visited Paris several times. ಯಾಕೆ ನಾವು ಜಸ್ಟ್ ವಿಸಿಟೆಡ್ ಯಾಕೆ ಬರ ಬರಿಬಾರ್ದು? I visited, I visited. Okay, ಇಲ್ಲಿ ನೋಡೋಣ, we received the package. ನಾವು ಹೇಳ್ಬೋದಲ್ವಾ, we received the package, we have received ಯಾಕೆ ಹೇಳಬೇಕು ಅಲ್ವಾ? ಇಲ್ಲಿ ನೋಡಿ, you finished your work. ಇಲ್ಲಿ ನಾವು ಕ್ವಶನ್ ಹಾಕಿದೀವಿ, ಅದಕ್ಕೆ have you finished your work. ಇದನ್ನೆಲ್ಲ ನಾವು ಮತ್ತೆ ಮುಂದೆ ನೋಡೋಣ. ಇದಕ್ಕಿಂತ ಮುಂಚೆ ನಾನು ನಿಮಗೆ ಟೆನ್ಸ್ ಟೇಬಲ್ ಅನ್ನ ಹೇಳ್ತೀನಿ. ಆ ಟೆನ್ಸ್ ಟೇಬಲ್ ನೀವು ಕ್ಲಿಯರ್ ಮಾಡ್ಕೊಂಡ್ರೆ ಅಂದ್ರೆ ಇದು ನಿಮಗೆ ಹೇಳೋದು ತುಂಬಾ ಅಂದ್ರೆ ತುಂಬಾ ಈಸಿ. ಹೇಳಕ್ಕಿಂತ ಮುಂಚೆ ನೋಡೋಣ. ಸಿ ಸ್ಟೂಡೆಂಟ್ಸ್, ನಾವು ಮಾತಾಡುವಾಗ ಕ್ಯಾಶುಯಲಿಗೆ ಮಾತಾಡ್ತೀವಿ. ಎರಡು ಥರದ್ದು, ನಾನು ಊಟ ಮಾಡಿದೆ, ನಾನು ಊಟ ಮಾಡಿದ್ದೀನಿ, ನಾನು ಹೋದೆ, ನಾನು ಅಲ್ಲಿ ಹೋಗಿದ್ದೀನಿ. ತಾಜ್ ಮಹಲ್ ನೋಡಿದ್ದೀಯಾ, ಹ್ಯಾ ನೀನು ತಾಜ್ ಮಹಲ್ ನೋಡಿದ್ದೀಯಾ ಅಂತ ಕೇಳ್ತೀವಿ ಹೊರತು ತಾಜ್ ಮಹಲ್ ನೋಡಿದ್ಯಾ ಅಂತ ನಾವು ಕೇಳಲ್ಲ ಅಲ್ವಾ? ಈಗ ಜಸ್ಟ್ ಆಗಿರುವಂತಹ ಪಾಸ್ಟ್ ಅನ್ನ ನಾವು ಮಾತಾಡ್ತೀವಿ ಅಂದ್ರೆ ನಾವು ಜಸ್ಟ್ ಪಾಸ್ಟ್ ಅನ್ನ ಯೂಸ್ ಮಾಡ್ತೀವಿ. ಅದೇ ಸೆಂಟೆನ್ಸ್ ಅನ್ನ ಪಾಸ್ಟ್ ಆಗಿರೋ ಪಾಸ್ಟ್ ಅನ್ನ ನಾವು ಆದ್ರೆ ಪ್ರೆಸೆಂಟ್ ಅಲ್ಲಿ ಲೀವ್ ಮಾಡ್ತಾ ಇದೀವಿ, ಪ್ರೆಸೆಂಟ್ ಅಲ್ಲಿ ನಾವಿದ್ದೀವಿ, ಆದ್ರೆ ಪಾಸ್ಟ್ ಬಗ್ಗೆ ಹೇಳ್ತಾ ಇದೀವಿ. ಆ ಪಾಸ್ಟ್ ಇನ್ನು ನಮ್ಮ ಮೈಂಡ್ ಅಲ್ಲಿ ಇದೆ, ಆ ಮೆಮೊರಿ ನಮ್ಮ ಹತ್ರ ಇದೆ ಅಂದಾಗ ನಾವು ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ನೋಡಿ, I ate, I ate, ನಾನು ತಿಂದೆ, ನಾನು ತಿಂದಿದ್ದೀನಿ ಅಂತ ನೀವು ಹೇಳ್ಬೇಕು. ಅವಾಗ ಏನ್ ಮಾಡ್ತೀರಾ, ನಾವು ಎಂ ವಿ ತ್ರೀ ಅನ್ನ ಯೂಸ್ ಮಾಡ್ಬೇಕು. ಹಾಗಾದ್ರೆ ಎಂ ವಿ ತ್ರೀ ಅಂದ್ರೆ ಏನಿದು? ಇಲ್ಲಿ ನೋಡಿ, ಒಂದು ಬರಿತೀನಿ. ಸಿ, ಟೆನ್ಸಸ್ ಅಲ್ಲಿ ಏನಿರುತ್ತೆ ಅಂದ್ರೆ ಒಂದು ಪ್ರೆಸೆಂಟ್, Past P P ಅಂತ ಬರ್ದಿದ್ದೀನಿ. ಪಾಸ್ಟ್ ಪಾರ್ಟಿಸಿಪಲ್, ಪಿ ಪಿ ಅಂದ್ರೆ ಪಾಸ್ಟ್ ಪಾರ್ಟಿಸಿಪಲ್ ಅಂತ ನಾವು ಕರಿತೀವಿ. ಇಲ್ಲಿ ನೋಡಿ ಪ್ರೆಸೆಂಟ್ ಗೋ, ಪಾಸ್ಟ್ಗೆ ಏನಾಗುತ್ತೆ? ಗೋ ವೆಂಟ್ ಆಗತ್ತೆ. ಪಿ ಪಿ ಅಂದ್ರೆ ಪಾಸ್ಟ್ ಪಾರ್ಟಿಸಿಪಲ್ಗೆ ಏನಾಗುತ್ತೆ? ಗಾನ್. ಈ ಪ್ರೆಸೆಂಟ್ ಟೆನ್ಸ್ ಅನ್ನ ನಾವೇನಂತ ಕರಿತೀವಿ? M V one, main verb one ಅಂತ. ತುಂಬಾ ಸರಿ ನೋಡಿರ್ತೀರ ಇದನ್ನೆಲ್ಲ, ಎಷ್ಟೋ ಜನ ಕನ್ಫ್ಯೂಸ್ ಮಾಡ್ಕೊಂಡಿರ್ತಾರೆ, ಏನಿದು ಅಂತಾನೆ ಅರ್ಥ ಆಗಲ್ಲ. ಎಂ ವಿ ಒನ್ ಅಂತ ಕರಿತೀವಿ. ಈ ಪಾಸ್ಟ್ ಟೆನ್ಸ್ ಏನಂತ ಕರಿತೀವಿ? M V two, main verb two ಅಂತ ಕರಿಬೋದು. ಬಸ್ ಜಸ್ಟ್ ನೀವು ವಿ ಟು ಅಂತ ಕೂಡ ಹೇಳ್ಬೋದು. ಇಲ್ಲಿ ಎಂ ವಿ ತ್ರೀ. ಈಗ ಅರ್ಥ ಆಗ್ತಿದೆ ನಿಮಗೆ? Present tense, past tense, past participle. ಇಲ್ಲಿ ನಾನು ಫ್ಯೂಚರ್ ಟೆನ್ಸ್ ತಗೊಂಡಿಲ್ಲ. Present tense, past tense, future tense ಅನ್ನೋದು ಮೂರ್ ಸಿಂಪಲ್ ಟೆನ್ಸಸ್ ಆಗುತ್ತೆ. ಆದ್ರೆ ನಾವು ಮಾತಾಡ್ತಿರೋದು ಇವತ್ತು ಟೆನ್ಸ್ ಟೇಬಲ್ ಬಗ್ಗೆ. ಇಲ್ಲಿ present tense M V one, main verb one ಅಂದ್ರೆ ಗೋ ಆಗುತ್ತೆ, ಮೇನ್ ವರ್ಬ್ ಟು ವೆಂಟ್ ಆಗುತ್ತೆ, ಪಾಸ್ಟ್ ಪಾರ್ಟಿಸಿಪಲ್ ಪಿ ಪಿ ಅಂದ್ರೆ ಮೇನ್ ವರ್ಬ್ ತ್ರೀ ಅಂದ್ರೆ ಏನಾಗುತ್ತೆ? ಪ್ರೆಸೆಂಟ್ ಪಾಸ್ಟ್ ಪಾರ್ಟಿಸಿಪಲ್ ಆಗುತ್ತೆ. ಮತ್ತೊಂದು ಎಕ್ಸಾಂಪಲ್ ಬರಿತೀನಿ. Eat, ate, eaten, run, ran, run, run, ran, run. First of all ನೀವು present perfect ಅಲ್ಲಿ ಟೆನ್ಸಸ್ ಮಾಡ್ತಾ ಇದ್ದೀರಾ ಅಂದ್ರೆ ಈ ಟೇಬಲ್ ಅನ್ನು ಕಲ್ತ್ಕೊಳ್ಳೇಬೇಕು. ಇದು ಗೊತ್ತಿಲ್ಲ ಅಂದ್ರೆ ನಿಮಗೆ tenses present perfect ಅನ್ನು ಮಾಡೋದು ತುಂಬಾ ಕಷ್ಟ. ಇದು ಒಂದು ಚಾರ್ಟೇ ಬರುತ್ತೆ, ನಾನು ನಿಮಗೆ ತೋರಿಸ್ತೀನಿ chart. Go, went, gone, eat, ate, eaten, run, ran, run, sing, sang, sung. Okay, ಇಲ್ಲಿ ನೋಡಿ, sing, sang, sung, M V one, M V two, M V three. ಹಾಗೆ ಇದ್ರಲ್ಲಿ ಹೇಗೆ ಯೂಸ್ ಮಾಡೋದು, ಇದ್ರ ಡಿಫ್ರೆನ್ಸ್ ಏನು ಅಂತ ಈಗ ನೋಡೋಣ. ಇದು ಒಂದ್ಸರಿ ನೋಡ್ಕೊಳ್ಳಿ. I hope ಅರ್ಥ ಆಗಿದೆ ಅಂತ ಅನ್ಕೋತೀನಿ. Present, past, past participle, go, went, gone, eat, ate, eaten, run, ran, run, sing, sang, sung. ಈ ಮೂರು ಟೆನ್ಸ್ ಅನ್ನ ಯೂಸ್ ಮಾಡಿ ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಫಸ್ಟ್ ನಾವೇನ್ ನೋಡಿದ್ವಿ? M V one, sing. I sing a song. I sing a song, ನಾನು ಒಂದು ಹಾಡನ್ನ ಹಾಡ್ತೀನಿ. M V one.
ಈಗ M V two, I sang a song. I sang a song, M V two. ಈಗ ಸಿಂಗ್ ಸ್ಯಾಂಗ್ ಸಂಗ್ ಅಂತ ಹೇಳಿದೆ. ಈಗ ನಾವು ಒಂದು ಒಂದನ್ನ ಮೈಂಡಲ್ಲಿ ಇಟ್ಕೋಬೇಕು. ಯಾವಾಗ್ಲೂ ಪ್ರೆಸೆಂಟ್ ಪಾಸ್ಟ್ ಪಾರ್ಟಿಸಿಪಲ್ ಅನ್ನು ಯೂಸ್ ಮಾಡ್ತಿದೀವಿ ಅಂದ್ರೆ ಕಂಪಲ್ಸರಿ ನಮಗೆ ಹ್ಯಾವ್ ಬರ್ಲೇಬೇಕು, ಹ್ಯಾವ್ ಮತ್ತೆ ಹ್ಯಾಡ್ ಬರ್ಲೇಬೇಕು. Have have is a present tense. Have ಅಂದ್ರೆ ಪ್ರೆಸೆಂಟ್ ಆಗತ್ತೆ, ಹ್ಯಾಡ್ ಅಂದ್ರೆ ಏನಾಗುತ್ತೆ? ಪಾಸ್ಟ್ ಆಗತ್ತೆ. ಇದು ಮೈಂಡಲ್ಲಿ ನಿಮಗೆ ಫಿಕ್ಸ್ ಆಗಿರ್ಬೇಕು. Present perfect tense ಅಂದ್ರೆ have, past perfect tense ಅಂದ್ರೆ ಹ್ಯಾಡ್. ಇದು ಮೈಂಡಲ್ಲಿ ಫಿಕ್ಸ್ ಆಯ್ತು ಅಂದ್ರೆ ನೀವು ಯಾವತ್ತೂ ಇದನ್ನ ತಪ್ಪು ಮಾಡೋದಿಲ್ಲ ನೋಡಿ. I sing a song, I sang a song. ಈಗ present perfect ಅಲ್ಲಿ ಈಗ ನಿಮ್ ಟೀಚರ್ ಇನ್ನೊಂದು ವರ್ಕ್ ಕೊಡ್ತಾರೆ, ಕ change the following sentence into present perfect tense ಅಂತ ಈ ಸೆಂಟೆನ್ಸ್ ಕೊಡ್ತಾರೆ. ನೀವ್ ಹೇಗ್ ಮಾಡ್ತೀರಾ? Present perfect ಅಂದ್ರೆ M V one, M V two, M V three word ಬರಬೇಕು. ಪ್ಲಸ್ present perfect ಅಂತ ಕೇಳಿದ್ರೆ ಹ್ಯಾವ್ ಬರಬೇಕು, ಪಾಸ್ಟ್ ಪರ್ಫೆಕ್ಟ್ ಅಂತ ಕೇಳಿದ್ರೆ ಹ್ಯಾಡ್ ಬರಬೇಕು. ಇದು ನೆನ್ಪಿಟ್ಕೋಬೇಕು. ಈಗ ನೋಡೋಣ, present perfect ಅಲ್ಲಿ ನಾವು ಮಾಡೋಣ. I compulsory ಏನ್ ಬರಬೇಕು? ವಿಥೌಟ್ ಫೇಲ್ have ಬರಲೇಬೇಕು. ಈಗ ಎಂ ವಿ ತ್ರೀ ತಗೊಳ್ಳೋಣ. ಎಂ ವಿ ತ್ರೀ ಏನು ಸಿಂಗಿಗೆ? Sing, sang, sung. I have sung a song. ಇದೇನಾಯ್ತು? M V three ಆಯ್ತು. ಹಾಗಾದ್ರೆ ಇದಕ್ಕೆ ಮತ್ತೆ ಇದಕ್ಕೆ ಡಿಫ್ರೆನ್ಸ್ ಏನು? ನಾನು ಹಾಡ್ದೆ, ನಾನು ಹಾಡನ್ನ ಹಾಡ್ದೆ, ನಾನು ಹಾಡನ್ನ ಹಾಡಿದ್ದೀನಿ. ಅರ್ಥ ಆಗ್ತಿದೆ ನಿಮಗೆ? ನಾನು ನಾನು ಹಾಡನ್ನ ಹಾಡಿದ್ದೀನಿ, ನಾನು ಹಾಡ್ದೆ, ತುಂಬಾ ಡಿಫ್ರೆನ್ಸ್ ಇದೆ ಇದು ಅಲ್ವಾ? ನಾನು ಹಾಡ್ ಹಾಡಿದ್ದೆ, ಅದು ಯಾವಾಗ್ಲೂ once upon a time I had sung a song in that function. When I was small child I had sung a song in this village, in this temple ಅಂತ ಹಳೇದ್ ಯಾವುದೋ ನೆನಪನ್ನ ಹೇಳ್ತಾ ಇದ್ದೀರಾ ಅಂದ್ರೆ ಅವಾಗ ಸೇಮ್ ಸೆಂಟೆನ್ಸ್ ಪ್ರೆಸೆಂಟ್ ಇದ್ದಿದ್ದೇನಾಗುತ್ತೆ? ಪಾಸ್ಟ್ ಆಗತ್ತೆ. ಹ್ಯಾವ್ ಇದ್ದಿದ್ದೇನಾಯ್ತು? ಹ್ಯಾಡ್ ಆಯ್ತು. As it is sing, sang, sung a song. Again present ಪರ್ಫೆಕ್ಟಿಗೂ M V ತ್ರೀನೇ ಬರುತ್ತೆ, ಪಾಸ್ಟ್ ಪರ್ಫೆಕ್ಟಿಗೂ ಎಂ ವಿ ತ್ರೀನೇ ಬರುತ್ತೆ. ಇಲ್ಲಿ ಈ ಥರ್ಡ್ ಫಾರ್ಮುಲಾ ಇದೆ ನೋಡಿ, ಸಿಂಗ್, ಸ್ಯಾಂಗ್, ಸಂಗ್, ಇದು ಚೇಂಜ್ ಆಗೋದೇ ಇಲ್ಲ. ಪ್ರೆಸೆಂಟ್ ಆಗ್ಲಿ ಪಾಸ್ಟ್ ಆಗ್ಲಿ ಈ ಎಂ ವಿ ತ್ರೀನೇ ನಮಗೆ ಬರುತ್ತೆ. ಈಟ್, ಏಟ್, ಈಟನ್. ಆಲ್ರೆಡಿ ಅದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. I sing ಆಯ್ತಾ? ಅದೇ suppose I eat, I ate, I have eaten, I had eaten, same. I hope you have understood. One more example I will give. I see Taj Mahal. See, saw, seen. See, saw, Seen. I see Taj Mahal. Past M V two, I saw Taj Mahal. ಈಗೇನಾಗತ್ತೆ ಹೇಳಿ? Present perfect have compulsory ಬರಲೇಬೇಕು. I have compulsory ಬಂತು. ಈಗ ಎಂ ವಿ ತ್ರೀ ಏನು? ಸಿದು ಸಿ ಸಾ ಸೀನ್, ಸೀನ್ ಬರ್ಕೊಂಡ್ವಿ. I have seen the Taj Mahal. ನಾನ್ ತಾಜ್ ಮಹಲ್ ನೋಡಿದ್ದೀನಿ, ನಾನು ತಾಜ್ ಮಹಲ್ ನೋಡಿದೆ, ನಾನ್ ತಾಜ್ ಮಹಲ್ ನೋಡಿದ್ದೀನಿ. ತುಂಬಾ ಡಿಫ್ರೆನ್ಸ್ ಇದೆ ಸೆಂಟೆನ್ಸ್ ಇಲ್ಲಿ ಅಲ್ವಾ? ಈಗ ಇದೇ ಸೆಂಟೆನ್ಸ್ ಅನ್ನ change the following sentence into past perfect ಅಂತ ಕೊಡ್ತಾರೆ. ಓನ್ಲಿ ಒಂದೇ ಒಂದು ವರ್ಬ್ ಚೇಂಜ್ ಆಗುತ್ತೆ. ಯಾವ್ದದು? ಹ್ಯಾವ್ ಇದ್ದಿದ್ದೇನಾಗುತ್ತೆ? ಬರೀ ಹ್ಯಾಡ್ ಆಗುತ್ತೆ. I had seen the Taj Mahal. Taj Mahal. I have seen, I had seen the Taj Mahal. This is the difference between the just present tense and present perfect and past perfect. I had seen the Taj Mahal when I was very small. ನಾನು ತುಂಬಾ ಚಿಕ್ಕವಳಿದ್ದಾಗ ನಾನು ಒಂದ್ಸರಿ ತಾಜ್ ಮಹಲ್ ನೋಡಿದ್ದೆ. ಈಗ ನೀವು ರೀಸೆಂಟ್ ನೋಡಿರ್ತೀರಾ, ಒಂದು ಟೂ ಇಯರ್ಸ್ ಬ್ಯಾಕ್ ನೋಡಿರ್ತೀರಾ, ಮೆಮೊರಿ ಇನ್ನೂ ನಿಮ್ಮ ಹತ್ರ ಹಾಗೆ ಉಳ್ಕೊಂಡಿದ್ದೆ ಅಂದ ಅವಾಗ yes, I have seen the Taj Mahal when I was in fifth. ಅದು ನಿಮ್ಮ ಇನ್ನೂ ನಿಮಗೆ ಅದು ಮೆಮೊರಿ ಇದೆ, ಅದು ಪಾಸ್ಟ್ ಆಗಿರ್ಬೋದು ಕಾರ್ಯ, ಆದ್ರೂ ಆ ಮೆಮೊರಿ ಇನ್ನೂ ನಿಮ್ಮಲ್ಲಿದೆ ಅಂದ್ರೆ ಅದು yes, I have seen the Taj Mahal. ಆ ಮೆಮೊರಿ ನಿಮ್ಮಿಂದ ಹೊರಟೋಗಿದೆ, ನೋಡಿದ್ರಂತೆ ಅಂದಾಗ ಎಸ್ I had seen, ನಾನು ನೋಡಿದ್ದೆ. ಓಕೆ, ಇದು ತುಂಬಾ ಪಾಸ್ಟ್ ಆಗತ್ತೆ, ಓಲ್ಡ್ ಪಾಸ್ಟ್ ಆಗತ್ತೆ. ಇದು ಪ್ರೆಸೆಂಟ್ ಪಾಸ್ಟ್ ಮತ್ತೆ ಕಂಟಿ present perfect ಆಗುತ್ತೆ. I hope you have understood the basic concept. ಅಂದ್ರೆ ಅದನ್ನು ಯಾಕೆ ಏನ್ ಡಿಫ್ರೆನ್ಸ್ ಇದೆ, ಹೇಗೆ ಚೇಂಜ್ ಮಾಡಬೇಕು ಅಂತ. ಇದು ನೆಕ್ಸ್ಟ್ ಕ್ಲಾಸಲ್ಲಿ ಇದಕ್ಕೆ ವೇರಿಯಸ್ ಎಕ್ಸಾಂಪಲ್ ಅನ್ನು ಕೊಡ್ತೀನಿ. I V U ಇದ್ದಾಗ, ಇದೇ ಇದ್ದಾಗ, he she it ಇದ್ದಾಗ ನಾವು ಹೇಗೆ ಇದನ್ನ ಮಾಡಬೇಕು ಅಂತ. Okay, thank you for watching.